ಏನ ಇಲ್ಲ ಸರ್ಕಾರ ದವಾಖಾನಿಗೆ ಹೋಗುದ ಹೆಂಗ?
ಸರ್ಕಾರಿ ದವಾಖಾನಿಗೆ ಹೋಗ್ಬೇಕು.
ಹಾಣ.
ನೀವು ಹೇಳ್ರಿ.
ತಮ್ಮ, ಹಿಂಗ ನೆಟ್ಗ ಹೋಗ, ಅಲ್ಲಿ ಒಂದ್ ಗಿಡ ಐತೆ, ಆ ಗಿಡಕ್ ಹೊಡಿ, ಆಂಬುಲೆನ್ಸ್ ಬಂದ್ ಅದ ಕರ್ಕೊಂಡ್ ಹೋಕೈತಿ ನೀನು.
ಹಾಣ. ಹಾ.
ಡೈರೆಕ್ಟ್ ಸರ್ಕಾರಿ ದವಾಖಾನಿಗೆ ಹೋಗ್ತೀನಿ. ಹೋಗ್. ನಮ್ಮ ಓಣ್ಯಾಗ ನೋಡಿ ಕುಡುಕರ ಕಾಟ ಭಾಳ ಆಗ್ಬಿಟ್ಟತಿ.
ಆ
ಛೀ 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 ಛೀ, ದಿವ್ಸಾನು ಸಂಜೆ ಆತರ್ತಿತ್ತು ಕುಡಿದು ಓಣ್ಯಾನ ಮಂದಿ ಬೇಕು ಅಂತ ಅಡ್ಡಾಡೋದು.
ಏನ್ ಹ್ಞೂ ಜಗಳ ಮಾಡ್ಕೊಂಡ್ ಕುಡ್ದು ಹಿಂಗ ಆಗ್ಬಿಟ್ಟತಿ. ಏನ್ಲೇ
ಬೈಕ್ ಅಡ್ ಬೇಕಾಗಿತ್ ಮಾವ.
ಬೈಕ ಬೈಕ್ ಅಂದ್ರ ಬಾಯಿ ಮೇಲೆ ಕೊಡ್ತಾನ. ಏನಲ್ಲ ಏನ್ ತಿಂದಿ ಪೆಟ್ರೋಲ್ ಹಾಕ ಅದಕ್ಕ ಪೆಟ್ರೋಲ್ ಹೆಂಗ ಐತಿ ಗೊತ್ತೈತಿ?
ನೀ ಹಾಕಿರ್ತೀಯಲ್ಲ
ನೂರ ಐದು ರೂಪಾಯಿ ಐತಿ, ಮತ್ತ ಮೂರ್ ರೂಪಾಯಿ ಹೆಚ್ಚಾಗೈತಂತ.
ನೂರ ಐದು ಆಗೈತಿ ಅಂದ್ರ ನಾ ಪೆಟ್ರೋಲ್ ಒಮ್ಮೆ ಹಾಕ್ಸಲ್ವ, ಯಾಕೆ ಗೊತ್ತಾಯ್ತು ನನಗ.
ಹ್ಞೂ ನೀನು ಆಯ್ಸಿರ್ ಗೊತ್ತಾಕಿತ್ತು.
ಏ ತಮ್ಮ, ಏನ್ ಪಕ್ಕದಾಗ ಸುಮ್ಮನೆ ಕೇಳಿದ ಕೇಳ್ತಾನ ನೀವು ಬೈಕ್ ಅಂದ್ರ.
ಕೇಳ್ದ ಏನು ಮನಿ ಅದ ನೋಡ, ಇದನ್ನ ಇದ್ರ
ಮಾವ ಮನ್ಯಾನ ಮಾವ.
ಏ ಇದ್ರ ಏನಾತು, ಅದಕ್ ಪೆಟ್ರೋಲ್ ಹಾಕವ್ರ ಯಾರ, ಗಾಡಿ ಸೌಕರ್ಯ ತೆಗಿಯವ್ರ ಯಾರ?
ನಿನಗ ಮಾವ ಅಂತ ಮಾವ ನೀವು ಪಡ್ಲಿಕ್ಕೆ ತಗೊಂಡಿಲ್ಲ, ಅದಕ್ಕಾಗಿ ಇಟ್ಟು ಸಿಗದಾಕ್ತಾನ.
ಏ ಹೊಂಗಲ್ಕ್ ಅರ್ಜೆಂಟ್ ಐತಿ ಕೊಡಪ್ಪ,
ಏ ತಡವಲೆ
ಹೊಂಗಲ್ಕ್ ಅರ್ಜೆಂಟ್ ಹೋಗೋದು
ಏ ಕೊಡುದಿಲ್ಲ ಬೈಕ ಬೈಕ್ ಐನಾರ ಬಾಯಿ ಮ್ಯಾಗ ಬಿಡಿಸ್ಕೊಂಡು ಹೋಗ್ತೀರಿ ನೀವು. ಹೋಗಿಲ್ಲ ಸುಮ್ಮ ಮನಿಗೆ ಹೋಗ.
ಕೊಡುದಿಲ್ಲ.
ಏನು ಲೇ ಬರ್ತಿ, ಅದನ್ನು ಕೊಡ ಮಾವ ಇದನ್ನು ಕೊಡ ಮಾವ, ಇದ್ರಿಗೆ ಮನ್ಯಾವಪ್ಪ.
ಹಾ ನೋಡು,
ಇವ್ರ ಅಕ್ಕನ ಮದ್ವೆ ಆಗೇನಲ್ಲ ನಾನು, ಹಿಂಗಾಗಿ ಬಂದ್ ಬಂದ್ ದಿವಸ ಕಾಟ್
ಹಾ
ಏ ಮಾವ,
ಮಾವ ಅದನ್ನ ಹ್ಞೂ ಅದನ್ನ ಕೊಡ ಮಾವ
ಹೋಗಲು.
ಏ ಮಾವ ಮಾಡ್ಬಿಡು ಬೈಕ್ ಕೊಡ.
ಇದನ್ನ ಕೊಡ ಮಾವ. ಹೋಗಲೇ ಕೊಡ ಕೊಡ್ತಾನೆ ನಮ್ಮ ಮತ್ತನ ಕೊಡಲ್ ಹೋಗ.
ಕೊಡುದಿಲ್ಲ, ನೆಕ್ಕಿ ಕೊಡುದಿಲ್ಲ ನೋಡ, ಅನುಭವಿಸ್ತಿ ಅನುಭವಿಸ್ತಿ.
ಇನ್ನೇನ್ ಬ್ಯಾರೆ ಹೇಳ್ಬೇಕಲ್ಲ ನಿನಗ ಅನುಭವಿಸ್ತೀಯ? ಹುಚ್ಚಂಬಳ ಹೋಗ.
ನನಗ ಬೈಕ್ ಕೊಡುದಿಲ್ಲ ನಾತಿಲ್ಲ, ಇಡ್ತಾನೆ ನಿನಗೆ ಫಿಟ್ಟಿಂಗ್. ಮನಿಗೆ ಬಂದು ನಾ ಏನನ್ನು ತೋರಿಸ್ತೇನೆ.
ಇದ್ದಂಗ ಐತ್ರಿ,
ಅಲ್ಲ ಏನೇನ್ ಅನ್ನತಾನು ಅವ.
ಹಂಗ ಒದರ್ತದ ನಡ್ರಿ.
ನಡಿಪ ಹೋಗು ನಡಿ.
ಮುಂಬೈನಲ್ಲಿ ಮಹಿಳೆ ಒಬ್ಬಳು ಮೂವತ್ತು ಸೆಂಟಿಮೀಟರ್ನಲ್ಲಿ ಜಂಪರ್ ಹೊಲಿಸಿದ್ದಾಳೆ. ಹೆಂಗಾರ ಹೊಲಿಸಿದ್ದಾಳೆ ಮರ ಮೂವತ್ತು ಸೆಂಟಿಮೀಟರ್ದಾಗ
ಹ್ಮ್ ಮತ್ತೇನ ಮಾವ, ಮತ್ತೇನ ತಂಗಿ?
ಮಿನಿಮಮ್ ಎಪ್ಪತ್ತೈದು ಸೆಂಟಿಮೀಟರ್ ಬಾರು ಬಾ ಕುಂಡ್ರ.
ಕುಂದಿರ್ತಾವ ಕುಂದಿರ್ತಾವ.
ಇವ್ರು ಎದುರ ಹುಡುಗಿ ಮದ್ವೆ ಮಾಡ್ಕೋಬಾರ್ದು ನೋಡಪ್ಪ.
ಏನ ನಾಷ್ಟಾ ಮಾಡಿ ಬಂದಿ?
ಹಳೆ ಅಂದು ಕಾಟ, ಮಾವಂದು ಕಾಟ,
ಏನ ನಿನ್ ಮನ್ಯಾಗ ಏನ್ ತಿನ್ನಾಕ್ ಬಂದಾನವ?
ಇವಂಗೇನು ಕಾಟ ಕೊಟ್ಟವ ನಾವ?
ಹಂಗ ಹಂಗಾಗಿತ್ತು.
ಹಾ ಇವಂಗೇನು? ಹಾ ಹ್ಮ್
ಚಾಲೂನ ತಗೋ ಅವ್ರದೇನ್. ಮತ್ತೆ ಏನ ನಿನ್ನೆ ಹೊರಗ್ ಹೋಗಿದ್ದಿಲ್ಲ, ಎಷ್ಟ್ ಗಂಟೆಗ್ ಬಂದಿ?
ಏ ಲೇಟ್ ಆತ್ ಬಾ, ಬರ್ಬೇಕತ್ತೀರ ಬಾರ ಆತ್ ರಾತ್ರಿ.
ಅದಕ್ಕೆ ಹೇಳ್ತೇನೆ ಒಂದ್ ಗಾಡಿ ತಗೊಂಡ್ ಬಿಡತ್ತಾಗ.
ಏ ದೋಸ್ತ್ಗಳೇನ್ ಕಮ್ಮಿ ಇಲ್ಲ ಬಾ, ನನಗೆ ಕೇಳಿದ್ ಕೊಡ್ತಾರ. ಹಂಗ ಕೆಲವು ಮಂದಿಗೆ ನಾವು ಗಾಡಿ ಕೇಳಿದ ಕೂಲೆ ಹೊಟ್ಟೆಯಾಗ ಉರಿ ಬಿದ್ದಂಗ ಆಕತಿ.
ಏನಪ್ಪ ಇದು, ದಂಪತಿಗಳಿಬ್ಬರು ಹದಿನೈದು ವರ್ಷಗಳ ನಂತರ ಹೊಂದಾಣಿಕೆಯಾಗಿ ನಗು ನಗುತ್ತಾ ಡೈವರ್ಸ್ ತಗೊಂಡಿದ್ದಾರೆ.
ಹ್ಮ್
ತಗೋಬೇಕಾಗ್ತದೆ ಬಿಡು.
ಅಲ್ಲ, ನೀವಿಬ್ರು ಗಂಡ
ಇಲ್ಲಿ ನೋಡ, ಹದಿನೈದು ವರ್ಷದ ನಂತರದು ಡೈವರ್ಸ್ ತಗೊಂಡಾರ, ಅದು ನಕ್ಕೊಂತ ತಗೊಂಡಾರಂತ, ಏನ್ ಜಗಳ ಇಲ್ಲಂತ.
ನೀವಿಬ್ರು ಗಂಡ ಸರಿ ಇದಿರ್ಲು?
ಹಾ, ಯಾಕೆ?
ಅಲ್ಲ, ಡೈವರ್ಸ್ ಅನ್ನತಾನ ಅದಕ್ಕ
ಇಲ್ಲ, ಹಂಗೇನಿಲ್ಲ.
ಕೇಳಲ್ಲ.
ಏನ್ರಿ, ನಿಮ್ಗೂ ಡ್ರೈವರ್ಸ್ ಬೇಕು
ಏನ? ಹಾ
ಏನ್ರಿ?
ಹಾ ಹಾ ಪೇಪರ್ದಾಗ ಬಂದಿತ್ತ, ಪೇಪರ್ದಾಗ ಬಂದಿದ್ದ ಏನ್ ನಿನಗ?
ಅಲ್ಲ, ಮತ್ ಅಷ್ಟ್ ಒತ್ತಿ ಒತ್ತಿ ಏನ್ ಮಾತಾಡತ್ತೀರಿ ನೀವ್? ಅಷ್ಟ ಓದೋದ್ ಅಂತದ್ ಏನೈತ್ ನಿನ್ಗ?
ಈ ಅಲ್ಲ ಮಜಾ ಬರತತ್ ನೋಡಲ್ಲ, ಹದಿನೈದು ವರ್ಷದ ನಂತರ ಡೈವರ್ಸ್ ತಗೊಂಡಾರ ಇಬ್ರು ನಕ್ಕೊಂತ. ಅದು
ಅಲ್ಲಪ್ಪ, ಅದ್ರಾಗ ವಿಷಯ ಸಾಕಷ್ಟು ಅದಾವ, ಅದನ್ನ ಯಾಕೆ ಓದಾತೀನಿ ಒತ್ತಿ ಒತ್ತಿ ಒತ್ತಿ?
ಛೇ, ಏನೋ ಒಂಥರ ಹೊಸದೈತು ಅದಕ್ಕ.
ಅಲ್ಲ ಪೇ
ಅಂದ್ರ ನಿಮ್ಗೇನ್ ಹೊಸದನ ಅನ್ಸತೈತ್ ಅದ್ರಾಗ? ಏನ್ ನಿನ್ಗೂ ಡಿವೋರ್ಸ್ ಬೇಕಾಗೈತೆ ನಿನಗ?
ಬೇಡ ಬೇಡ,
ಅಲ್ಲ, ನನಗೆ ಯಾಕೋ ಹಂಗ ಅನ್ಸಾದತ್ ನೋಡಿ. ಏ
ನೋಡ, ಪೈಲಾನ ಹೇಳ್ತೇನ, ನಮ್ದು ಒಂದ್ ರಾಮು ಅನ್ನೋದ್ ಮಗ ಇದ್ ಗೊತ್ತೈತ್ಲಾ ನಿನ್ಗ?
ಗೊತ್ತೈತ್ಲ
ರಾಮು,
ಈಗ ಇಲ್ಲ ನಮ್ಮ ಮನ್ಯಾಗ ಇಲ್ಲವ
ಏ ರಾಮು, ನೀ ಅಂತದ್ ಇಂತದ್ ಎಲ್ಲಾ ಯೋಚನೆ ಮಾಡಕ್ ಹೋಗ್ಬೇಡ ನೋಡ.
ಇಲ್ಲ,
ಕರಿಮನ್ ಹಡದ್ ಕುಂತಿ ಅದ.
ನನಗೆ ಯಾಕೋ ಅವ ಒತ್ತಿ ಓದೋದಕ್ಕ ಏನೋ ಅವನ ತಲ್ಯಾಗ ಐತ್ ನೋಡದು ಡೈವರ್ಸ್
ಅಂದ್ರು ಅದೇ ಹಂಗ ಹದಿನೈದು ವರ್ಷದ ನಂತರ ಆಗಿದ್ದಾರೆ ಹೇಳು ನೀನು. ಹಾ,
ನೋಡು, ಬ್ಯಾರೆ ವಿಷಯ
ಅದು ಮತ್ತ ನಕ್ಕೊಂತ ಆಗ್ಯಾರಂತ. ಇದನ್ ಕೇಳಿ ನಕ್ಕೊಂತ ಆಗಿದ್ದೆ ಎಂದಾರ ಕೇಳಿರ್ ನೀವು?
ನೋಡಲ್ಲಿ.
ಏನ್ ಜಗಳ ಇಲ್ಲ ಆಗುದಂತ.
ಯಾಕ ನಿನಗೂ ನಕ್ಕೊಂತ ಏನಾರ ಬೇಕಾಗೈತೆನ?
ಮುಚ್ಚಲೆ ಬಾಯ, ನನಗ್ಯಾಕ?
ಹಾ, ಅವನ್ಗೇನಂತಿ? ನಿನ್ಗೂ ನಕ್ಕೊಂತಾನ ಅಂದ್ರ ನಾನು ನನ್ ಮಗ ಹೊರಗ್ ಹೋದ್ರ ಇನ್ನೊಬ್ಬಾಕಿಗ್ ತಂದ್ ಇಟ್ಕೋತಿಲ್ಲ ನೀ, ಅದನ್ನ ಬೇಕಾಗೇತ್ ನಿನ್ಗ. ನಾನ್ ನಕ್ಕೊಂತ ಹೋದ್ರ ಈ ಆಸ್ತಿ ಎಲ್ಲಾ ನಿನ್ಗ ಬರ್ತೈತ್ಲಾ.
ಏ ನಿನ್ನ ಹುಚ್ಚಮೂಳ.
ನಿನ್ ಆಸ್ತಿಗ ಆಸೆ ಪಟ್ಟಿಲ್ಲ ತಿಳ್ಕೋ.
ಹ್ಞೂ ಬರೀ ಎಂತಾದ ವಿಚಾರ ಇರ್ತಾವ ನಿನ್ನ ತಲ್ಯಾಗ.
ಮತ್ ನೀ ಹಂಗ ಓದಾತಿ ನೋಡ್ಲಾ, ಬ್ಯಾರೆ ಸುದ್ದಿ ಏನ್ ಇಷ್ಟ್ ಪೇಪರ್ ತುಂಬ ಸುದ್ದಿನ ಇಲ್ಲ ನಿನ್ಗ.
ಏನು ಮತ್ತೇನು ಪೆಟ್ರೋಲ್ ಹೆಚ್ಚಾಗಿದ್ದು ಇಂಥದೆಲ್ಲ ಹೇಳಿ ನಿನಗ,
ಓದ್ಲಾ ಮತ್ ಅಂತಾವ್ ಪೆಟ್ರೋಲ್ ಇಂಪಾರ್ಟೆಂಟಾ?
ಹೌದು ಅವ ಅಲ್ಲ ದಿನ ಮತ್ತ ಅವನ ಹೇಳ್ಬೇಕ, ದಿನಬಳಕೆ ವಸ್ತುಗಳವ ಇವು.
ಹಾಲಿನ ದರ ಹೆಚ್ಚಾಗಿದ್ದು, ನೀರಿನ ಕರ ಹೆಚ್ಚಾಗಿದ್ದು.
ಡೈವರ್ಸ್ ದಿನಬಳಕೆ ವಸ್ತು ಅಲ್ಲಿದ.
ನೀ ಎಲ್ಲಿ ನಾನು ಹೇಳ್ಯಾರ ನನ್ನ ಶತ್ರು ನೀ.
ಆವೇ ಶತ್ರು ಆಗ್ತಾನ, ನಿಂದ ಬುದ್ಧಿ ಅಂತದೈತಿ.
ಅಲ್ಲೇ ಒಂದು ಮಾತು ಏನಾರ ಹೇಳಿ ಒಂದು ಎತ್ತಿ ಹಿಡಿಯಾಕ ಆಗುಲ್ಲ ನಿನಗ, ಬರೇ ಅದ್ರ ಉಲ್ಟಾನ ಹೊಕ್ಕಿದಿ.
ಅಲ್ಲೋ ವಿಷಯ ವಿಷಯ ಏನತಿ
ಕುಂಟ್ರಲೇ ಕುಂಟ್ರ
ತಮ್ಮ,
ಅದನ್ನ ಓದಬೇಕ. ಈ ಡೈವರ್ಸ ಪೈವರ್ಸ ನಿನಗೆ ಎದಕ್ ಬೇಕು? ನಿನಗೇನೋ ಬೇಕಾಗೈತಿ ಅದಕ್ಕ ಹಂಗ ಅನ್ಸಾದತಿ. ತಲೆಯಾಗಿದ್ದಿ ವಿಚಾರ ಇದ್ದಾಗ ಹಂಗ ಬರ್ತಾವ ಅವ, ಗೊತ್ತೈತ್ ನಮಗವೆಲ್ಲ.
ಯಾವಲ್ಲ ನೀವ?
ಅಲ್ಲ, ನಮ್ದು ಮದ್ವೆ ಆಗಿ ಹದಿನೈದು ವರ್ಷ ಆತ್ಲಾ.
ಆ ಅದು ತಲೆಯಾಗಿ ಇಟ್ಕೊಂಡು ಓದಾತನ.
ಏ
ನೋಡ್, ನೀ ನಕ್ಕೊಂತ ಗಿಕ್ಕೊಂತ ಡಿವೋರ್ಸ್ ಕೊಡ್ತೇನ್, ಈಕಿಗೆ ಏನಾರ ತವ್ರ ಮನಿಗ್ ಕಳಿಸ್ತೇನ್, ಎಲ್ಲಾ ಆಸ್ತಿ ನಿನ್ ಹೆಸರ್ ಮೇಲೆ ಆಗ್ತೇನ್, ಇಂಥದೆಲ್ಲಾ ಬುದ್ಧಿ ಬಿಟ್ಟು ಬಿಡ. ನಾ ಹೋದ್ರ ನಿನ್ ಮಸಡಿಗ್ ಯಾವ ಬರಲ್ಲ.
ಈಗ ನಾವು
ಬಂದ್ರನು ನಾ ನೋಡ್ ನನ್ನ ಆಸ್ತಿ ಬಿಟ್ಟು ಹೋಗಲ್ಲ ತಿಳ್ಕೊ.
ಈಗ ನಾವು ನಾ ಯಾಕೆ ಬೇರೆ ಮದ್ವೆ ಆಗ್ಲಿ? ನನಗೇನ್ ವಿಚಾರ ಇಲ್ಲದ.
ನಿಂಗ ಅದೈ ತಲ್ಯಾಗ, ನಿಂಗ ಅದೈ ತಲ್ಯಾಗ.
ತೋ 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 ಪೇಪರ್ದಾಗ ಬಂದಿದ್ದನ್ನ ನನ್ನ ಮುಂದೆ ಹೇಳ್ದ ನೋಡಿ ಇಷ್ಟ.
ಆ ಬ್ಯಾರೆ ಓದಬೇಕು, ಅದನ್ನ ಯಾಕೆ ಓದ್ತೀಯ?
ನೀ ಯಾವ ಏನೇನ್ ಜಗಳ ಹಚ್ಚಾಕ್ ಬಂದಿ?
ಅವಂದೇಗ ಹೇಳ್ತೀನಿ, ಅವಂಗ ಹೋಗನ್ನತೀನಿ.
ಹೋಗ ಹೋಗ ಮನಿ
ಈ ಮನಿ ಮೇಲೆ ಏನ್ ನಿಂದ ಅಷ್ಟ ಅಧಿಕಾರ ಐತಿ, ನಂದು ಅಧಿಕಾರ ಐತಿ. ನಾ ಬಂದಾಗ ಏನಿತ್ತು ನಿನ್ ಮನಿ ಮೇಲೆ?
ಆಯ್ತಾಯ್ತು,
ತಗಡಿತ್ತು ತಗಡ. ನಾ ಬಂದ ಮೇಲೆ ಇದೆಲ್ಲ ಸ್ಲ್ಯಾಪ್ ಅದು ಆಗೇತಿ.
ಹೌದ್ ಹೌದು, ಗೊಡ್ಡಿ ಕೆಲ್ಸಕ್ಕೆ ಹೋಗಿ ನೀನ ಮಾಡಿಟ್ಟಿ ಅದನ್ನೆಲ್ಲ.
ಹಾ
ನಿನ್ನೆ ಇವ ಮನ್ಯಾಗಿದ್ದ, ಬಹುಶಃ ಅವ ಶ್ಯಾಮನ ಮನೆಗೆ ಹೋಗಿರ್ಬೇಕು.
ಇಲ್ಲ ಶ್ಯಾಮ್ ಯಾರ?
ನಿನ್ನ ಮನ್ಯಾಗ ರಾಮ ಅದಾನಂದ್ರ ಅಕ್ಕಿ ಮನ್ಯಾಗ ಶ್ಯಾಮ್ ಇರ್ತಾನೋ, ಅಕ್ಕಿ ಮಗ.
ಹಾ, ನಿನ್ನೆ ಶ್ಯಾಮನ್ ಮನಿಗ್ ಹೋಗಿದ್ದಿ ಗೊತ್ತಾಯ್ತು ತಗೋ ನನ್ಗ. ಪದೇ ಪದೇ ಅಲ್ಲೇ ಹೊಂಟೀನಿ.
ಯಾ ಶ್ಯಾಮ?
ಹಾ, ನನ್ ಮನ್ಯಾಗ ಈಗ ರಾಮ ಅದಾನ, ನನ್ ಮಗು ಅಂದ್ರ ಆಕಿ ಕಡೆ ಶ್ಯಾಮ್ ಇಟ್ಟಿರ್ಬೋದ್ಲ ನೀ. ಹಾ, ಆಕಿಗೆ ಶ್ಯಾಮ ಹುಟ್ಟಿರ್ಬೋದ್ಲ, ಅದಕ್ ಪದೇ ಪದೇ ಶ್ಯಾಮ ರಾಮ ಶ್ಯಾಮ ರಾಮ ಕನ್ಫ್ಯೂಸ್ ಆಗ್ತೈತಿ ನಿನ್ಗೂ. ಯಾವ ಮನ್ಯಾಗ ಬಂದೇನ ಅದನ್ನು ಕನ್ಫ್ಯೂಸ್ ಆಗ್ತೈತಿ ನಿನ್ಗ.
ಈಕಿ ಯಾವ ಆಕಿಲ್ಲ ಈಕೆ? ನನ್ನ ಮಗ ಒಬ್ಬ ರಾಮ ಒಬ್ಬ ಏನೋ ಮಾತಿಗೆ ಬರ್ತಿರ್ತತಿ ರಾಮ ಶ್ಯಾಮ ರಾಮ ಶ್ಯಾಮ ಅಂತೇಳಿ.
ಹಾ, ಮತ್ ಆಕಿ ಕಡೆ ಏನ? ಹಾ ಶ್ಯಾಮ.
ಅಟ್ಟಕ್ಕ ನೀ ಏನ
ಆ ಹಂಗಿದ್ದಲ್ಲೆಲ್ಲ ಬರ್ತಾವ ಹೆಸರು ಬಾಯಾಗ.
ಹಾ ಬರ್ತಾವ್ ಬರ್ತಾವ.
ನೀ ಏನಲೇ ಮನುಷ್ಯ ಆದ್ವಿ ಏನದೀನಿ? ಹ ಮನುಷ್ಯ ಆದ್ವಿ ಏನದೀನಿ?
ಹೆಂಗ್ ಕಾಣತಾನ ನಿನ್ ಕಣಿಗೆ? ಹೆಂಗ್ ಕಾಣತಾನ?
ಮನುಷ್ಯನ ಕಾಣತಿ ಯಾರು ಜಗಳ ಹಚ್ಚೋದ್ ಬಿಡದನ
ಹಾ
ಏನ್ ಅವ ಯಾಕ್ ಜಗಳ ಹಚ್ಚಿತಾನ?
ಹಿಡ್ಸಿಗಂಡ. ಮತ್ತೆ ಎಂತದ ಶ್ಯಾಮ್ ಎಂತದ ಹೇಳು?
ನೀ ಅಲ್ಲಿ ಇಟ್ಟಿರ್ಬೋದು ಶ್ಯಾಮ.
ಏ ಶ್ಯಾಮ್ ಎಲ್ಲೋ ನಿನ್ನ ಮತ್ ನನ್ನ ಜೋಡಿ ಮತ್ ಸುಳ್ಳ ತಲಿ.
ನೋಡ್ ನೋಡ್, ಅಂದ್ರ ಈಗ ನಂಗ್ ಬಡ್ಯಾಕ ಕುಂತೀನಿ ಅಂದ್ರ ಹೆಂಗಾರ ಮಾಡಿ ನಂಗ್ ಬಡಿಬೇಕ್, ಒಟ್ ಹೊರಗ್ ಹಾಕ್ಬೇಕ್.
ಹಾ
ಹೋಗ್ತೇನ್ ತಗೋಪಾ, ನಿನ್ ಕಡೆ ಯಾಕ ನಾ ಇರ್ತೇನಿ?
ಅಯ್ಯೋ ಎದಕ್ ಒದರಾತಿ?
ಒಟ್ಟ ನಿನ್ನ ನಿನಗ ಸಿಟ್ಟಿಗೆ ಎಬ್ಸೋದು ಜಗಳ ಮಾಡೋದು ನೀನ್ ಹೆಂಗಾರ ಮಾಡಿ ಹೊರ ತಗೋಸ್ಬೇಕು ವಿಚಾರ
ಹೆಂಗಾರ ಮಾಡಿ ಹೊರಗ್ ತೆಗಿಬೇಕು. ಡಿವೋರ್ಸ್ ಕೊಟ್ ಕೇಸ್ ಏನು ಕೊಡ್ಬಾರ್ದಂತ ನಿನ್ ತಲ್ಯಾಗ ಇರ್ಬೋದ್ಲಾ.
ಅಯ್ಯೋ ತಲಿ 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 ಕೆಟ್ಟ ಹೊಂಟತ ನನಗ ನಿನ್ನ ಮಾತಿಗೆ.
ಹಾ, ಈಗ ಈಗ ನನ್ ಮಾತ್ ಕೇಳಿದ್ರ ತಲಿ ಬ್ಯಾನೆ ಕೆಡ್ತೈತಿ ನಿನ್ ಪೈಲ. ಚಿನ್ನ ಮುದ್ದು ಬಂಗಾರಿ ಮಾತಾಡ್ಲಾ, ಇನ್ನೂ ಒಂದ್ ಐದ್ ನಿಮಿಷ ಮಾತಾಡ್ಲಾ. ಈಗ ತಲಿ ಕರ್ತೈತಿ ನಿನ್ ತಲಿ ಕರ್ತೈತಿ.
ಹೊಂಡಣ ಒಂದ ಹೋಗಿ ಸನ್ಯಾದಿ ಹೋಗ. ಏ ನೀ ಹೋಗಲೆ
ಹಾ ನೋಡ, ಕಳ್ಸಾಕ ಕುಂತಿಯಪ್ಪ, ಕಳ್ಸಾಕ ಕುಂತಿ, ನಂಗ್ ಗೊತ್ತಿತ್ತ ನೀ ಕಳ್ಸಾಕ ಕುಂತಿ ನನ್ಗ.
ನಿನ್ನ ಮಾತು ಏ ನಿನ್ನ ನಿನ್ನ ಒದಿಬೇಕಲ್ಲ ಮೊದಲ. ಈಕಿನ ಏನು ಬಂದ ಅವನ ಜಗಳ ಹಚ್ಚತ್ತವ ಅವನ.
ಅವನ್ ಯಾಕ ಅದ, ಅವನ್ ಯಾಕ? ಹಾ ಹೇಳ, ಅವ್ ಜಗಳ ಹಚ್ಚಿಲ್ಲ. ನಿನ್ಗೆ ಈಗ ಹೋಗೋದಿರ್ಬೋದು, ಟೈಮ್ ಆಗಿರ್ಬೋದು. ಐವತ್ ಸಲ ಹೋಗ ವಾಚ್ ನೋಡೋದು, ಆ ಕಡೆ ನೋಡೋದು ಮಾಡೋದು ಗೊತ್ತಿತ್ತು ನನ್ಗ. ನಿನ್ ಹೊರಗ್ ಅಫೇರ್ ಐತ್ ಅನ್ನೋದು ಗೊತ್ತಾಯ್ತ ನನ್ಗ.
ಆ ಹೋಗ್ಕಣ, ನೀ ಏನ್ ಮಾಡ್ತಿ ಮಾಡ್ಕೊ ಹೋಗ್.
ಹಾ ಬಂತಲ್ಲ ಬಾಯಾಗಿಂದ ನಿಜ ಮಾತ್ ಬಂತ, ಹೊರಗ್ ಬಂತ ನೋಡ.
ಬಂತ ಬಂತ ನೋಡಿ, ಏನ್ ಮಾಡ್ತಿ ಮಾಡ್ಕೊ ಹೋಗ್.
ಹಾ ಬಂತ ಇವತ್ತ.
ನೋಡ.
ಹೋಗ್ ಹೋಗ್ ಸನ್ಯಾದಿ ಹೋಗ್.
ಹಾ ನಾ ಹೋಗಲ್ಲ.
ಹೋಗಿದ್ರ ಬಿಡ ಇಲ್ಲ
ಹಾ ನಿನಗ್ ಹೋಗೋದೈತ್ಲ ಈಗ ನೋಡ್, ಬಂದ್ ಇವತ್ ನೋಡ್, ಬಾಯಾಗಿಂದ ಏನ್ ಇದ್ದಿದ್ ನಿಜ ಬಂತ್ ಇವತ್ತ.
ನಾ ಹೇಳಿಲ್ಲ
ಎಂತ ಮನುಷ್ಯ. ಹಾ ಗೊತ್ತಿತ್ತು ನನ್ಗೀಗ.
ನೋಡು ನೋಡು, ನನ್ನ ಕಡೆ ಕಣ್ಣು ಹೆಂಗ್ ಮಾಡತಾನ ನೋಡ, ಅಲ್ಲಿ ನೋಡ.
ಸಿಗಲಿ ಹೊರಗ್ ಸಿಗಲಿ.
ಹಾ ಹೊರಗೇನು ಸಿಗ್ತಾನೆ, ಎಲ್ಲ ಹೊರಗ್ ಬಂತಲ್ಲ ನಿಂದೀಗ.
ನನ್ನ ಮಾತು ಕೇಳ,
ಏನ್ ಕೇಳ್ತಾರ? ಹೋಗ್ತೀನಿ ಹೋಗ್ನಾ.
ನನ್ನ ಮಾತು ಕೇಳಿಲ್ಲ ಅದೆಲ್ಲ ಏನಿಲ್ಲ.
ಏನ್ ಕೇಳ್ತಾರು?
ನನ್ನ ಮಾತು ಕೇಳಿ ಸ್ವಲ್ಪ, ನನ್ನ ಮಾತು ಕೇಳ. ಹಂಗೆಲ್ಲ ಸುಳ್ಳ ಅವ್ ಏನೋ ಹೇಳ್ತಾ ಅಂತ ನೀನು ಇದನ್ನ ಮಾಡಕ್ ಹೋಗ್ಬೇಡ.
ನಾ ನಿನ್ ಮಾತು ಒಟ್ಟ ಕೇಳಲ್ ನೋಡ, ಕೇಳಲ್ಲ.
ಕೇಳುದಿಲ್ಲ? ಕೇಳಿದ್ರೆ ಹೋಗ್.
ಹಾ ಹೋಗ, ಹೋಗಾಕ ಕಳ್ಸಾಕ ಕುಂತಿ. ನಮ್ಮ ಅಪ್ಪ ಕಳ್ಸಿದ್ ಇಷ್ಟಿಷ್ಟ ಎಲ್ಲಾ ತುಂಬ್ಕೊಂಡ್ ಬಂದಿದ್ದಿ, ಎಲ್ಲಾ ಹಾಳ್ ಬಡದಿ, ಬಡದ್ ಬಂದಿ. ಮತ್ತೀಗ ನನ್ ಹೋಗ ಅನ್ನವ್ನಿ, ನಿನ್ಗೆ ಯಾಕ್ ಬೇಕ್? ನಾ ಈಗ ಹೋಗ್ತೇನೆ ಹೋಗ್ತೇನಪ್ಪ ಹೋಗ್ತೇನೆ.
ನೀನು ಬಾಯಿ ಮುಚ್ಕೊಂಡು ಹೋಗಿ ನೀನ್ ನಡಿ ಹೋಗ್
ನಂದೆಲ್ಲಾ ಆಸ್ತಿ ಸಾಮಾನ್ ಎಲ್ಲ ತಗೊಂಡ್ ಹೋಗ ಬಿಡ್ತೇನೆ.
ಹೋಗ್
ಕುಂದ್ರ ನೀನೇ ಒಬ್ಬ ಈಗ ಎಲ್ಲಾ ಮನಿ ಇಟ್ಕೊಂಡ್ ಕುಂದ್ರ.
ಹೋಗುವ ನಿನ್ನ ಅವನು ಹೋಗ.
ಏನಲ್ಲಿ ಏನ್ ಆತಲ್ಲ ಏನ ನಿನ್ನ ಏನ್ ದೊಡ್ಡ ಕುಂದ್ರಾಕ್ ಹೊಂಟಾನ ಮಗ ಏನ್ ಏನ್ ಎಲ್ಲ ಜಗಳ ಹಚ್ಚಿದಿನ?
ನಾ ಏನ್ ಜಗಳ ಹಚ್ಚಿನೋ?
ಜಗಳ ಹಚ್ಚಿಲ್ಲ ಮತ್ತ ಆಕಿಗೆ ಏನ್ ಹೇಳಿದ್ಯ?
ಎಲ್ಲಿ ಆಕಿಗೆ?
ಅಂದ್ರೆ ಏನ್ ಡೈವರ್ಸ್ ಅದ ಅದ್ರೊಳಗಿಂದ ಓದಿರಿ ಏನಾತಲಿ ಅದನ್ನ ತಂದಿಲ್ಲಿ ಜಗಳ ಹಚ್ಚಿದ್ಯ.
ಅದನ್ನ ಯಾಕೆ ಓದಾಕ್ ಹೋಗಿದ್ದೀಪ?
ಅಯ್ಯೋ ಅಡ್ಸಿಗಂಡ ಅಡ್ಸಿಗಂಡ ನಿನ್ ನನ್ನ ಮ್ಯಾಲ ನಿನ್ ಸಿಟ್ಟಾರ ಏನಿತ್ತಲಿ ಅದಾರ ಹೇಳ.
ಬಂದಿಲ್ಲ ಬಂದಿಲ್ಲ ಅದ ವಿಷಯಕ್ಕ.
ಹ
ನೀನ್ ಸಂಜೆ ಮುಂದೆ ಐದು ಗಂಟೆಕ ಗಾಡಿ ಕೇಳಿರಿ ಏನಂದೆ?
ಹ
ಹೋಗಲ್ಲೇ ಹೋಗ, ಯಾವ ಕೊಡ್ತಾನೆ ಗಾಡಿ ಅಂದೆ.
ಅದಕ್ಕೂ ಸಿಟ್ಟಿಟ್ಟುಕೊಂಡು ಇದನ್ನ ಹಿಂಗ ಮಾಡತ್ತಿಲ್ಲ.
ಯಾ ಯಾ ಯಾ
ಯಪ್ಪ ನಿನ್ನ ಕೈ ಮುಗಿತಾರ ಗಾಡಿ ಕೊಡ್ತಾನೆ ನಿನಗ. ಆಕಿನ ಹೆಂಗಾರ ಸಮಾಧಾನ ಮಾಡು.
ಸಮಾಧಾನ ಮಾಡ್ತೇವು ನಾವು. ಕೇಳಿ ಕೇಳಿದಾಗ ಎಲ್ಲ ಕೋಟೆ ಬಿಡ್ಬೇಕ.
ಕೊಡ್ತಾನ ಹೋಗ್ಲಿಯಪ್ಪ, ಕೊಡ್ತಾನ ಹೋಗ್ಲಿಯಪ್ಪ, ಹೆಂಗಾರ ಸಮಾಧಾನ ಮಾಡೋ ಆಕಿನ ಹೋಗ.
ಕೊಡ್ಲಿಲ್ಲ ನಾವು ಜಗಳ ಹಚ್ಚವ್ರನ್ನ. ಸಮಾಧಾನ ಮಾಡ್ಬೇಕಲ್ಲೋ.
ಹ್ಮ್
ಜಸ್ಟ್ ಎ ಮಿನಿಟ್.
ಗಾಡಿ ಕೊಡ್ತಾನ ತೋ ನಿನಗೆ ಇವತ್ತು.
ಕೊಡ್ಲಿಲ್ಲ ಅಂದ್ರ ನೋಡ ಮತ್ತ.
ಏ ಕೊಡ್ತಾನ ಮರ ನಿನಗೆ ಇವತ್ತು ಕೊಡತಾನ ತೂ ಗಾಡಿ. ಹೋಯ್ತು ಹೆಂಗಾರ ಸಮಾಧಾನ ಮಾಡಕ್ಕೆ ಹೋಯ್ತು.
ಮಾಡ್ತಾನ ಮಾಡ್ತಾನ.
ಯಪ್ಪ, ಇವತ್ ಸಂಜೆ ಮುಂದ್ ನನಗ ಗಾಡಿ ಬೇಕು ನೋಡಪ್ಪ, ಚಾವಿ ಕೊಡ.
ಗಾಡಿ ಬೇಕು? ಏ ಗಾಡಿ ಸುದ್ದಿ ತೆಗಿಬ್ಯಾಡಲಿ, ಗಾಡಿ ಸಲುವಾಗಿ ರಾಡ್ ಹಿಡ್ದತ್ತಿಲ್ಲ.
ಯಾಕಪ್ಪ?
ಇವು ಹೇಳಿದೆ ಅವ ನೀನಾರ ಹೇಳಿಟ್ಟು
ಗಾಡಿ ಬೇಕಾರ ಅಲ್ಲಿ ಶ್ಯಾಮ್ ಕೊಡ್ತಾನ, ಅವ್ನು ನಿನಗೆ ಕೊಡುದಿಲ್ಲ.
ಯಾ ಮೂಲಿ ಮನಿ ಶ್ಯಾಮ ಯಾಕ
ಹಾ
ಮೂಲಿ ಮೂಲಿ ಮಣಿ ಶಾಮಿ ಹಾಕ್ಲೆ ಮತ್ ಏನ್ ರಾಡಿ ಮಾಡತ್ತೀನಿ ಇಲ್ಲ ಅಂದ್ರೆ ಸಮಾಧಾನ ಮಾಡಂದ್ರ ರಾಡಿ ಮಾಡಕ್ ಹೊಂಟಾನ.
ಅವ್ಯಾಕ?
ಅತ್ತ ಕೊಡ್ಬೇಕು ನೋಡ್ ಗಾಡಿ ನನಗ.
ಇನ್ನು ಅತ್ತ ಕೊಡ್ಬೇಕು ನೀನು ಗಾಡಿ ಅದನು.
ಹ್ಞೂ ಹಂಗಿದ್ರ
ಏ ಅಲ್ಲಿ
ಅತ್ತ ಕೊಡ್ಬೇಕು ಗಾಡಿ.
ಕೊಡ್ತಾನ ಪೋಪ ಹಾಳಾಗಿ ಹೋಗ.
ಹಾ ಒಳಿ ಕೇಳಂಗಿಲ್ಲ.
ಈಗ ಮೊದಲು ಹೋಗ್ಲಿ, ಅದನ್ನ ಬೆಂಕಿ ಹತ್ತೈತಿ ಅದನ್ನ ನೋಡಕದನ.
ಸಮಾಧಾನ ಮಾಡ್ತಾನ ಸಮಾಧಾನ ಮಾಡ್ತಾನ. ಮತ್ತ ಆಮೇಲೆ ವಾರ ಎರಡ್ನೂರು ರೂಪಾಯಿ ಪೆಟ್ರೋಲ್ ಹಾಕಿಸ್ಬೇಕು ಅದಕ್ಕ.
ಯಾವ್ದು ರೂಪಾಯಿ ಪೆಟ್ರೋಲ್ ಕೂಡ ಕೊಡು.
ಹೌದು,
ಯಾ ಹೋಗ್ಬೇಡ ಬಾರ ನೀ ನೀ ಬಾಯ್ದೆ ಏ ಕೊಡ ಹೇಳ್ದೆ ಹೇಳ್ದೆ ದೌಡ ಕೊಡ್ತಾನ ಫೋನ್ ಯಾವ್ದು ಕೊಡು.
ನಾ ಹೋಗಲ್ಲ, ನೀ ತಗೊಂಡ್ ಹೋಗ್ಬಿಡ್ತೇನೆ. ಹಾ.
ನನ್ನ ಮಾತು ಕೇಳಿ ಹೋಗಾಕ ಹೋಗ್ಬೇಡ. ನೀ ಅತ್ ಹೋದೆ ಅಂದ್ರೆ ಆಕಿನ ಕರ್ಕೊಂಬಂದು ಇಲ್ಲಿ ಇರ್ತಾನ ನಾವು.
ಇದನ್ನ ಏನ್ಲಿ ಆಕಿ ಸಮಾಧಾನ ಮಾಡತ್ವ ಬೆಂಕಿ ಹಚ್ಚಾತ್ವ ನೀ.
ಆವ್ಯಾಗ ಬೆಂಕಿ ಹಚ್ತಾನ್ ಮಾಡೋದ್ ನೀ ಮಾಡಿದಿ, ಅವನ್ ಮೇಲೆ ಯಾಕೆ ಹಾಕತಿ? ಮೊನ್ನೆ ನೀ ಸಾಡಿ ತಂದ್ ಕೊಟ್ಟಿಲ್ಲ, ನ- ಅವಾಗ ನಂಗ ಅವಮಾನ ಬಂತ. ಬಹುಶಃ ಈ ಸಾಡಿ ಒಂದರ್ ಮೇಲ್ ಒಂದ ಫ್ರೀ ಇರ್ಬೋದು, ಅದಕ್ ನೀ ನನ್ಗೆ ಎಂತ ಸಾಡಿ ಕೊಟ್ಟಿ? ಆಕಿಗಂದ್ರ ಚಲೋ ಸಾಡಿ ಕೊಟ್ಟು ಬಂದಿ.
ಅಯ್ಯೋ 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 ಹಂಗೆ ಹರಿಯತ್ತಾಳ ಹೇಳ್ದೆ.
ಹೋಗ್ಬೇಡ, ನನ್ನ ಮಾತು ಕೇಳಿಲ್ಲ. ನೀ ಎಟ್ ಅಳತಿ ಎಟ್ ಇದನ್ನ ಮಾಡ್ತಿಲ್ಲ ಅಟ್ ನಿನ್ನ ಮ್ಯಾಲ ದಬ್ಬಾಳಿಕೆ ಮಾಡ್ತಾನ. ಇಲ್ಲೇ ಇದ್ದ ಏನು ಮಾಡ್ತಾನೋ ಏನಿಲ್ಲ ಎಲ್ಲ ನೋಡ್ಬೇಕ ನೀ ಅದನ್ನ. ಹೋಗಾಕ ಹೋಗ್ಬೇಡ, ಇಡೋಗದನ್ನ ಒಳಗ.
ನಾನು ಹೋಗೋದೇ ಇಲ್ಲ, ಎಲ್ಲಿ ಹೋಗಲ್ಲ, ಇಲ್ಲೇ ಇಲ್ಲೇ ಇರ್ತೀನಿ. ಎಡೆನ್ ತಂದ್ಕೊಂಡ್ ಬಂದ್ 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 ಆಕಿ ಕೊಡ್ತಿಲ್ಲ ನೋಡ್ತೇನೆ.
ಹಾ ಇರ್ತಿಲ್ಲ, ಇಲ್ಲೇ ಇರ್ತಿಲ್ಲ.
ಹಾ ಹಾ ಇಲ್ಲೇ ಇರ್ತೀನಿ. ಹಾ ಆದ್ರೂ ನಂಗ ಮೊನ್ನೆ ಒಂದ್ ಸ್ವಲ್ಪ ಅನುಮಾನ ಬಂದಿತ್ತು, ನನ್ ತಾಳಿ ಚೈನ್ ಕಟ್ ಆಗೇತಂದ್ರ ಯಾ ಅದನ್ನೇನ್ ಬೇಕ್ ತಗೋ ಅಂದ. ಮತ್ ಮರನೇ ದಿನ ಅಂದ್ರ ತಾಳಿ ರಿಪೇರಿ ಮಾಡಿಸ್ಕೊಂಡ್ ಬಂದ. ಡೆಫಿನೆಟ್ಲಿ ಪತ್ತ ರಾಜು ಕಡೆ ಉದಾರಿ ಮಾಡಿ ಆಕಿಗೆ ನನ್ ಚೈನಾ ಕೊಡಿಸಿ ನನ್ ತಾಳಿ ರಿಪೇರಿ ಮಾಡಿಸ್ಕೊಂಡ್ ಬಂದ. ಗೊತ್ತೈತಂಗ.
ಇವ
ನೀ ಅತ್ತ ಅದನ್ನ ನೀನು ಯೂಸ್ ಮಾಡ್ಕೋತಾನ.
ಹಾ
ಅಳಬೇಡ, ಧೈರ್ಯ ತಗೋ, ಧೈರ್ಯ ತಗೋ, ಅಳಬೇಡ. ಒಳಗೆ ಹೋಗ, ಹೋಗ ಒಳಗ.
ಅಳಲ್ಲ ಅಳಲ್ಲ, ಹಾ ಅಳಲ್ಲ, ನಾ ಎಲ್ಲಿ ಹೋಗಲ್ಲ, ಇಲ್ಲೇ ಇರ್ತೀನಿ.
ಅಳಬೇಡ ಅಳಬೇಡ. ಹಾ
ಹೆಂಗ್ ಆಕಿ ಕರ್ಕೊಂಡ್ ಬರ್ತೀನ, ಕರ್ಕೊಂಡ್ ಬಾ ನೋಡ್ತೇನೆ.
ಆ ಇರ ಒಳಗ ಇರ.
ಚಲೋ ಮಾಡಿದ್ ಬಿಡ್ಲಿ, ಸರಿ ಮಾಡಿದ್ ಬಿಡ.
ಸರಿ ಮಾಡಿರಲ್ಲ. ಹೆಣ್ಮಕ್ಳಿಗೆ ಯಾವಾಗಲೂ ಅವ್ರಂತನ ಹೋಗ್ಬೇಕ.
ಹಾ, ಅವ್ರಂತರ ಹೋಗ್ಬೇಕ.
ತಿಡ್ ಹೋಗಿ
ಈ ಹೆಣ್ಣು ಮಗಳಿಗೆ ಅದು ಹೋಗುವಂಗಿಲ್ಲ ಅವ್ರಂತರ ಅಂತ ಹೇಳ್ಕಾರ.
ಅವ್ರಂತ ಹೋಗಿ ನಮ್ಮ ಕಡೆ ಕರ್ಕೊಂಬರ್ಬೇಕ. ತಿಡ್ ಹೋಗ್ಬಾರ್ದು ಯಾವಾಗಲೂ.
ಹ್ಮ್
ಏನ್ ಹೇಳೇನ? ಪೆಟ್ರೋಲ ಗಾಡಿ ಬರ್ತಾನೆ.
ನಿನಗ್ ಮತ್ ನಿನಗ್ ಗಾಡಿ ಪೆಟ್ರೋಲ್ ನೋಡುತ್ತೋ ನಾಳೆ. ಹಾ.